ಬಂದಿದ್ದೀವಿ. ಪಂಚಮಸಾಲಿ ಸಮಾಜದ ಗುರುಗಳು 200 ಬಂದಿದ್ವಿ. ಆ ಎಲ್ಲರ ಪ್ರತಿನಿಧಿಯಾಗಿ ನಾ ಇಲ್ಲಿಗೆ ಬಂದಿನಿ. ಎಲ್ಲರ ಪ್ರತಿನಿಧಿಯಾಗಿ ಬಂದಿನಿ. ನಾವು ಹೇಳುವುದೊಂದೇ, ಸಮಾಜವನ್ನೇ ತಾಯಿಯಂತೆ ಪ್ರೀತಿಸಿ ಹೋರಾಟ ಮಾಡಿದಂತ ಕರ್ನಾಟಕದ ಏಕೈಕ ಗುರುಗಳು ಯಾರಾದ್ರೂ ಅದು ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು. ಕರ್ನಾಟಕದ ಒಬ್ಬರೇ. ನಾವು ಬರೀ ಹಾಡಿನೊಳಗೆ ಹೇಳಿವಿ, ಮಂದಿ ಹೇಳೋದು ಕೇಳಿವಿ, ಕೋಟಿಗೊಬ್ಬರು ಶರಣರು ಅಂತ ಹೇಳಿ. ಆ ಕೋಟಿಗೊಬ್ಬ ಶರಣರು ಯಾರು ಅಲ್ಲ, ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮರು. ನಮ್ಮ ಸಿಂದಗಿ ತಾಲೂಕಿನಿಂದ ಅಧ್ಯಕ್ಷರು ಬಂದಾರ, ನಾವು ಬಂದೀವಿ. ಪ್ರತಿ ಹಳ್ಳಿಯಿಂದ ಒಂದೊಂದು ಮನುಷ್ಯ ನೀವು ಬಂದಿರಿ, ಒಬ್ಬೊಬ್ಬರು ಬಂದಿರಿ. ನಾವು ಮೀಸಲಾತಿ ಒಳಗೆ ಅಪ್ಪರ ಜೊತೆ ನಾನು ಇದ್ದವನೇ, ಅವ್ರಿಗೆ ಗೊತ್ತದ. 38 ದಿನ ನಾನು ಪಾದಯಾತ್ರೆ ಮಾಡಿ ಅಪ್ಪರ ಜೊತೆ. ಅವಾಗ ಎಲ್ಲಾರು ಘಂಟಾಘೋಷವಾಗಿ ಕೂದೇವು, ಏನಂತ? ಒಬ್ಬ ಪಂಚಮಸಾಲಿ ಕೋಟಿ ಪಂಚಮಸಾಲಿ. ನೀವೇನು ಎಲ್ಲರೂ ಊರಿಂದ ಒಬ್ಬೊಬ್ಬರು ಬಂದಿರಲ್ಲ, ಒಂದು ಕೋಟಿ ಕೋಟಿ ಪಂಚಮಸಾಲಿ ಬಂದ ಬಂತ. ಎಲ್ಲವರ ಆಸೆ ಐತಿ. ಎಲ್ಲಿ ಕಳ್ಕೊಂಡಿವಿ ಅಲ್ಲೇ ಹುಡುಕ್ಬೇಕು. ಅಪ್ಪಾಜಿ, ನಾವೊಬ್ಬರೇ ಬಂದಿಲ್ಲ, 200 ಸ್ವಾಮೀಜಿಯವರು ನನ್ನ ಜೊತೆ ಫೋನಾಗ ಮಾತಾಡ್ಯಾರ. ನಿನ್ನೆ ವಿಷಯ ಕೇಳಿಕೊಳ್ಳಿರಿ, ರಾತ್ರಿ ಬೆಳತನ ಮಕ್ಕೊಂಡಿಲ್ಲ, ಎಲ್ಲರೂ ಫೋನ್ ಹಚ್ಚವ್ರೆ. ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ನಾ ಹೋಗ್ತೀನಿ. ಅವ್ರು ಹೇಳ್ಯಾರ, ಬುದ್ಧಿ ಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಜೊತೆ ನಾ ಯಾವತ್ತೂ ನೀವು ತಿಳ್ಕೊಂಡು 200 ಮಂದಿ ಸ್ವಾಮಿಗಳು ಹೇಳ್ಯಾರ. ಅವರ ಪ್ರತಿನಿಧಿಯಾಗಿ ನಾ ಬಂದೀನಿ. ಇಲ್ಲೇ ಮಠ ಕಟ್ಟೋಣ. ನೀವಟ್ಟೆ ಅಲ್ಲ, ನಾವು ಮಠದಿಂದ ಆ ಪೋಳು ಮಠ ಕಟ್ಟಕ್ಕೆ ರೊಕ್ಕ ಕೊಡ್ತೀವಿ. ಇಡೀ 200 ಯಾಕೆ ಮಾತು ಹೇಳ್ತಂದ್ರೆ, ಸಮಾಜನೇ ತಾಯಿಯಂತೆ ಪ್ರೀತಿಸುವಂತ ಜನ ಆತ್ಮರು ಸಿಗುವುದೇ ಇಲ್ಲ. ಅವ್ರು ಮಠ ಕಟ್ಟಬೇಕಾದ್ರೆ ನಮ್ಮ ನಾವ್ ಹೆಂಗ್ ಮಠ ಕಟ್ಟಿವಲ್ಲ, ಎಂತ ಸಾವಿರ ಮಠ ಕಟ್ತಿದ್ರು ಅವರು. ಆದ್ರ ಸಮಾಜ ಕಟ್ಟ್ಯಾರ. ಅಡಿವ್ಯಾಗ ಹೋರಿ ನೀವು, ಕುರಿ ಕೈಯ ಹುಡುಗ ಹೇಳ್ತಾನ, ದನ ಕೈ ಹುಡುಗ ಹೇಳ್ತಾನ, ಬಸವಜಯ ಮೃತ್ಯುಂಜಯ ಸ್ವಾಮಿಗಳಂದ್ರೆ ಯಾರಂದ್ರೆ ನಮ್ಮ ಸಮಾಜದ ಜಗದ್ಗುರುಗಳು ಕೂಡಲ ಸಂಗಮ. ಒಂದು ಸಣ್ಣ ಹುಡುಗ ಕೂಡ ಹೇಳ್ತಾನೆ ಇವತ್ತ. ಅಷ್ಟು ಜಗತ್ತಿನೊಳಗ ಪಂಚಮಸಾಲಿಯನ್ನು ಗುರುತಿಸಿದಂತ ಏಕೈಕ ಗುರು ಅಂದ್ರೆ ಅದು ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮರು. ಯಾರು ಉಚ್ಚಾಟನೆ ಮಾಡಲಿ, ಉಚ್ಚಾಟನೆ ಮಾಡದೇ ಇರಲಿ, ಪಂಚಮಸಾಲಿ ಸಮಾಜದ ಪ್ರಥಮ ಜಗದ್ಗುರು ಯಾರು ಅಂದ್ರೆ ಅದು ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮ, ಪ್ರಥಮ ಜಗದ್ಗುರುಗಳು. ಮುಂದಿನ 100 ಮಂದಿ ಆಗ್ಬೋದು, ಹೌದ್ರಿ? 100 ಮಂದಿ ಆಗ್ಬೋದು. ನನಗೂ ಕೂಡ ಕೆಲವು ಮಂದಿ ಫೋನ್ ಹಚ್ಚಿ ಹೇಳ್ಯಾರ, ಅಂಥ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಸಮಾಜ ಸೇವೆ ಮಾಡಿದಂತ, ಸಮಾಜ ಸಂಘಟನೆ ಮಾಡಿದಂತ ಗುರುವಿಗೆ ಯಾವಾಗ ಪೀಠದಿಂದ ಇಳಿಸ್ಯಾರಂದ್ರ ಅವ್ರ ಪೀಠ ಅಲ್ಲೇ ಇಟ್ಕೊಳಕ. ಆ ಪೀಠಕ್ಕೆ ನಾವ್ಯಾರು ಬರುದಿಲ್ಲ, ನಾವ್ಯಾರು ಪೀಠ ಏರುದಿಲ್ಲ ಎಲ್ಲಾ ಸ್ವಾಮೀಜಿಯವರು. ಯಾಕಂದ್ರ ಬರೇ ಸಮಾಜದ ಜನರಿಗೆ ಅಟ್ಟೇ ಅವರು ಜಗದ್ಗುರುಗಳಲ್ಲ, ನಮ್ಮೆಲ್ಲಾ ಸ್ವಾಮೀಜಿಯವರಿಗೂ ಕೂಡ ಅವರೇ ಜಗದ್ಗುರು ಪುಣ್ಯಾತ್ಮರು. ಅಂತ ಅಪ್ಪಾಜಿಯವ್ರ ಜೊತೆ ನೀವೆಲ್ಲರೂ ಬಂದಿರಿ, ನಾವು ಬಂದೀವಿ. ಸದಾಕಾಲ ಅವ್ರು ಬೆನ್ನಿಂದಿರ್ತೀವಿ. ಬಹಳ ದಿನ ಹೋಗುದು ಬೇಡ, ಆರಂಭ ಸೂರ ತನಸ್ಕೋದು ಬೇಡ. ನಾವೆಲ್ಲರೂ ನೀವೆಂದು ಹೇಳ್ತೀರಿ, ಇದೇ ಜಾಗದಾಗ ಭೂಮಿ ಪೂಜೆ ಆಗಬೇಕಾದ್ರ ಅದರ ಸಮಾವೇಶ ಎಲ್ಲಿ ಆಗ್ಬೇಕಾದ್ರೆ ಹುನಗುಂದದೊಳಗಾಗ್ಬೇಕು.
ಅದೇ ಹುನಗುಂದೊಳಗ ಸಮಾವೇಶ ಮಾಡಿ ಅಲ್ಲಿಂದ ಜಯಕಾರ ಹಾಕೊಂಡು ಬಂದು ಅಪ್ಪರ ಕಡೆಯಿಂದ ಗುದ್ಲಿ ಪೂಜೆ ಮಾಡ್ತಾ ಇದ್ರು. ಒಂದೊಂದು ಬರೇ ಇಂತ ಹಿಂಗ್ ಇಟ್ರ ಏಟಾತ ಗೊತ್ತನ್ರಿ? ಒಂದು ಒಂದು ಅಂತೆ ಒಂದೊಂದೇ ಬಹಳ ಜನ ಮನ್ಯಾಗ ಸಣ್ಣ ಹುಡುಗರು ಕೂಡ ಬರ್ತಾರ್ರಿ, ಯಾರಾದ್ರೂ ಬರ್ತಾರ. ಅದಕ್ಕ ಅಂತ ಒಂದು ದೊಡ್ಡ ದೊಡ್ಡ ಮಠ ಅಪ್ಪರ್ದ ಆಗ್ತದ. ಉಚ್ಚಾಟನೆ ಮಾಡೋ ಟೈಮ್ದೊಳಗ ನಾವ್ ಯಾರು ಸಾಮಾನ್ಯ ನೆನಪಲ್ಲಿ ನಿಮ್ಗ್ರಿ ರುದ್ರಗೌಡ್ರ, ನೀವು ಕರೆದ ಬಂದಿವಿಲ್ಲ ನಾವೆಲ್ಲ ಸ್ವಾಮೀಜಿಯವರು, ನಮ್ಮೆಲ್ಲರನ್ನ ಕರೆಸಿ ಗುರುಗಳನ್ನ ಆಯ್ಕೆ ಮಾಡ್ರಿ ನೀವು. ಅರೆಲ್ಲ ಸುಡ್ರಿದು ಎಲ್ಲಾ ಸ್ವಾಮೀಜಿಯವ್ರನ್ನ ಕರೆಸಿ ಯಾವ ಸ್ವಾಮಿಯನ್ನ ಜಗದ್ಗುರು ಮಾಡಿದ್ರ ಯೋಗ್ಯ ಆತ ತಿಳ್ಕೊಂಡು ನಮ್ಮೆಲ್ಲಾ ಸ್ವಾಮೀಜಿಯವ್ರು ಕರೆದಿರಲ್ಲ. ಅಟ್ಲೀಸ್ಟ್ ನಮ್ಮಂತ ಸ್ವಾಮೀಜಿಯವ್ರಿಗೆ ಒಬ್ರು ಫೋನ್ ಹಚ್ಚಿ ಕರೆಸ್ಬೇಕು. ಒಂದು ಸಾವಿರಾರು ಮಂದಿ ಸಮಾಜದವ್ರನ್ನ ಕರೆಸ್ಬೇಕ್ರಿ. ಅವ್ರ ಮುಂದೆ ವಿಷಯ ಇಡಬೇಕ್ರಿ. ಅಪ್ಪಗಳು ತಪ್ಪು ಮಾಡಿದ್ರಪ್ಪ ಅಂತಂದ್ರ ಚೆನ್ನಾಗಿ ಕೇಳ್ತೀವಿ ನಾವು, ಅವ್ರು ಗೊತ್ತಲ್ಲ, ತಪ್ಪೇನು ಮಾಡಿಲ್ಲ. ಎಲ್ಲಾರು ಬಂದು ನನ್ನಂತ ಸ್ವಾಮಿ ಮೊದಲು ಮಾಡಿ ಅಪ್ಪಗಳು ಹಾಕೊಂಡ್ರ. ಹೇಳೋ ಉದ್ದೇಶ ಏನಪ್ಪ ಅಂತಂದ್ರ, ರಾಜಕೀಯವರು ಎಲ್ಲಾರು ನಮ್ಮವ್ರು ಇದಾರ, ಯಾರು ನಮ್ಮವ್ರಲ್ಲ ಅಂತದಲ್ಲ, ಎಲ್ಲಾರು ನಮ್ಮವ್ರು ಇದಾರ. ಎಲ್ಲಾರು ಒಳ್ಳೆ ರೀತಿ ಸಮಾಜವನ್ನು ಬೆಳೆಸಿರಿ. ಇದು ಸಮಾಜ ಒಡಕನ್ನೋದು ನೀವು ತೋರಿಸಿದ್ರಿಪ್ಪ ಅಂತಂದ್ರ ಕಿತ್ತೂರು ಚೆನ್ನಮ್ಮ ತಾಯಿ ಯಾರು ಹೇಳ್ಕೊಟ್ಟಾರಲ್ಲ ಅವರೇ ನೀವು ಆಗ್ತೀರಿ. ಚೆನ್ನಮ್ಮನ ಪುರಾಣ ಅಪ್ಪಗಳು ಬರಿಬೇಕಂತ ನನಗೆ ಆದೇಶ ಮಾಡಿದ್ರು. ಇಳಕಲ್ ಅಪ್ಪಗಳು ಮಾಡಿದಾಗ ಅಪ್ಪಗಳು ಸ್ನಾನ ಪೂಜೆ ಮಾಡ್ಕೊಂಡು ಪ್ರಸಾದ ಮಾಡಿದೆ ನಾವು. ಇಳಕಲ್ ಅಪ್ಪಗಳು ಹೇಳಿದ್ರು, ನೀವೆಲ್ಲ ಕಡೆ ಪ್ರವಚನ ಮಾಡ್ತೀರಿ, ನೀವು ಚೆನ್ನಮ್ಮದೊಂದು ಚರಿತ್ರೆ ಮಾಡ್ರಿಪ್ಪ, ಬರೀರಿ, ಎಲ್ಲಾ ಕಡೆ ಪ್ರಚಾರ ಆಗ್ಲಿ ಅಂತ ತಿಳ್ಕೊಂಡು ಅಪ್ಪಾಜಿಯವರು ಇಳಕಲ್ ಅಪ್ಪಗಳು ಹೇಳಿದ ಕೂಡಲೇ ನಾನು ಸುಮಾರು 1 ವರ್ಷ ಕಿತ್ತೂರಿನ ಭಾಗದೊಳಗೆ ತಿರುಗಾಡಿ ಅವ್ರ ಕುರಿತು ಯಾರ ಸಾಹಿತ್ಯ ಬರೆದಾರ ಅವೆಲ್ಲ ಸಂಗ್ರಹ ಮಾಡಿ ಕೊನೆಗೆ ಕಿತ್ತೂರಿನ ಪ್ರಾಧಿಕಾರದೊಳಗೆ ಹೋಗಿ ಸಾವಿರಾರು ಜನರನ್ನು ಭೇಟಿಯಾಗಿ ಹತ್ತಾರು ಗ್ರಂಥಗಳನ್ನು ತಗೊಂಡು ಅವೆಲ್ಲ ನಾನು ಅಧ್ಯಯನ ಮಾಡಿ 18 ಅಧ್ಯಾಯದ ಒಂದು ಜೀವನ ಚರಿತ್ರೆ ಬರ್ತೀನಿ. ಯಾರು ಚೆನ್ನಮ್ಮ ತಾಯಿ ಜೀವನ ಚರಿತ್ರೆ. ಮೊಟ್ಟ ಮೊದಲು ಆ ಚೆನ್ನಮ್ಮನ ಜೀವನ ಚರಿತ್ರೆ ಪ್ರವಚನ ಎಲ್ಲಿ ಅಂತಂದ್ರ ತಾಳಿಕೋಟಿ ಒಳಗ ಬಂದ ನೋಡಿದವರು. ತಾಳಿಕೋಟಿ ಒಳಗ 2 ವರ್ಷ ಪ್ರವಚನ ಮಾಡಿವಿ. ಈಗ ನಮ್ಮ ಶಿಂದಿ ತಾಲೂಕು 2-3 ತಲ ಚೆನ್ನಮ್ಮನ ಪ್ರವಚನ ಆಗಿದೆ. ಆ ಚೆನ್ನಮ್ಮನ ಪ್ರವಚನ ಆಲಕ ಮೂಲ ಕಾರಣ ಯಾರು ಅಂದ್ರ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮರು. ಈಗ ಇವತ್ತಿನ ಪ್ರವಚನಕ್ಕೆ ಹೋಗ್ಬೇಕು, 2 ಗಂಟೆಗೆ ಇಲ್ಲಿ ಹೋಗ್ಬೇಕಾಗಿತ್ತು. ಇಂಡಿ ತಾಲೂಕು ನಮ್ಮ ಬಸವಗೌಡರು ತೆಗ್ಗೇಳಿ ಗೊತ್ತು ನಿಮ್ಗ್ರಿ, ಬಸವಗೌಡರು ಬಿರಾದ ತೆಗ್ಗೇಳಿ ಆ ಊರೊಳಗೆ ಚೆನ್ನಮ್ಮದೇ ಪುರಾಣ ಇಟ್ಟುಕೊಂಡಾರೆ. ಇವತ್ತೇ ಚೆನ್ನಮ್ಮನ ಪುರಾಣ ಚೆನ್ನಕ್ಕೆ ಬಂದು ಹೋಗ್ತ ನಾವು. ಹೇಳುವ ಉದ್ದೇಶ ಏನಂದ್ರೆ ಚೆನ್ನಮ್ಮ ಯಾರನ್ನೋದೇ ಗೊತ್ತಿಲ್ಲ, ಚೆನ್ನಮ್ಮ ಯಾರನ್ನೋದೇ ಗೊತ್ತಿಲ್ಲ. ಚೆನ್ನಮ್ಮ ಯಾರಂತ ತೋರಿಸಿದ ಯಾರಾದ್ರೂ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮ ಜಗತ್ಗಳು. ಸಾಮಾನ್ಯ ಜನರಿಗೆ ಗೊತ್ತಿದ್ದಿಲ್ಲ, ಎಲ್ಲ ವಿದ್ಯಾವಂತರಿದ್ರಿ, ವಿಚಾರವಂತರಿದ್ರಿ, ಓದೋರಿದ್ರಿ ಗೊತ್ತಿತ್ತು. ಆದ್ರೆ ಜನಸಾಮಾನ್ಯರಿಗೆ ಚೆನ್ನಮ್ಮ ಯಾರಂತ ಗೊತ್ತಿದ್ದಿಲ್ಲ. ಅಂತ ಚೆನ್ನಮ್ಮನ ತೋರಿಸಿದಂತ ಚೆನ್ನಮ್ಮನ ತಾಯಿ ಹೃದಯ ಶ್ರೀಮಂತಿಕೆ ಯಾರ್ದಿದ್ರ ಅದು ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಪುಣ್ಯಾತ್ಮರೇ. ಅವ್ರ ಜೊತೆಗೆ ನಾವು ಇರ್ತೀವಿ, ನೀವು ಇರೋನು. ದಯಮಾಡಿ ಇಲ್ಲಿ ಯಾರು ಹುಡುಗುಂದದವರು ಯಾರೇ ಬಂದಿದ್ರಂದ್ರ ನಿಮ್ಮಲ್ಲಿ ಒಂದು ವಿನಂತಿ, ಹುನಗುಂದದೊಳಗೆ ಮಾಡಬೇಕು ಫಂಕ್ಷನ್. ಹುನಗುಂದದೊಳಗೆ ಫಂಕ್ಷನ್ ಆಗ್ಬೇಕು. ಅಲ್ಲೇ ದೊಡ್ಡ ಸಮಾವೇಶಕ್ಕ ನಮ್ಮ ಬೆಳಗಾವಿ ಅಧ್ಯಕ್ಷರಿದ್ರಲ್ಲ ಗುರು ಪಾಟೀಲ್ ಹೇಳಿದ್ರಲ್ಲ, ಗುಡ್ಡು ಪಾಟೀಲ್ ಹೇಳಿದ್ರಲ್ಲ, ಅಲ್ಲೇನು 10 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ನೀವು ಪ್ರತಿಯೊಬ್ಬರು ಬರೀ ಒಂದು ಕರೆ ಕೊಟ್ರ 50 ಲಕ್ಷ ಜನ ಕೂಡ್ತಾರೆ ನಮ್ಮ ಜನ. ಎಲ್ಲರೂ ಬಂದು ಅಲ್ಲೇ ಮೀಟಿಂಗ್ ಮಾಡಿ ಅಲ್ಲಿಂದೇ ಇಲ್ಲಿ ಬಂದು ಅಪ್ಪಗಳ ಕಡೆಯಿಂದ ಪಾಯ ಪೂಜೆ ಮಾಡಿ ಮಠಕ್ಕೆ ಹೋದ್ರು. ದಯಮಾಡಿ ಆ ಮಠಕ್ಕೆ ನೀವೇ ಬರ್ರಿ ಅಂತಂದ್ರೆ ನೀವು ಯಾರೇ ಹೋಗಿರಿ ಮತ್ತೆ ಯಾರ್ಯಾರು ಹೋದ್ರಪ್ಪ ಅಂತಂದ್ರೆ ನಾವು ಮುಂದೆ ಅದಕ್ಕೂ ಬರಂಗಿಲ್ಲ. ಯಾಕಂದ್ರೆ ಅಲ್ಲಿ ಉಚ್ಚಾಟನೆ ಮಾಡ್ಯಾರ, ಆ ಮಠ ನಮಗೆ ಬೇಕಾಗಿಲ್ಲ. ಅದಕ್ಕೂ ಭವ್ಯವಾದಂತ ಮಠ ಕಟ್ಟುವಂತ ಶಕ್ತಿ ನಿಮ್ಮಲ್ಲಿ ಐತೆ ಪುಣ್ಯಾತ್ಮರೇ, ಅದಕ್ಕೆ ಬೇಕಾಗಿಲ್ಲ. ಅದಕ್ಕೆ ನಾವು ನಿಮ್ಮನ್ನು ಕೂಡಿ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಪ್ರಾಮಾಣಿಕವಾಗಿ ಸಮಾಜ ಋಣ.